ನನ್ನ ಹೊಲದಲ್ಲಿ ಹಾರಾಡಬೇಕಾಗಿದ್ದ ಹಕ್ಕಿ ಇನ್ನು ಮುಂದೆ ರಾಮಜ್ಜನ ಹೊಲದಲ್ಲಿ ಬೆಳ್ಳಕ್ಕಿಯಾಗಿ ಹಾರಾಡಲು ಸಮಯವೇ ಇಲ್ಲ. ನಾನು ಮನಬೀಸಿ ಬುಟ್ಟಿಗೆ ಹಾಕಿಕೊಳ್ಳಬೇಕೆಂದು ಆ ರಾಘವ ಒಂದೇ ಏಟಿಗೆ ಹಕ್ಕಿ ಆರಿಸಿಕೊಂಡ ಪರಾರಿಯಾಗಿದ್ದ. ಈಶನ ತಂಗಿ ಲತಾ, ಲತೆಯಂತೆ ಬಳುಕುವ ಸುರಲೋಕದ ಅಪ್ಸರೆ. ಗಿರೀಶ, ನಾನೆಷ್ಟು ಕೇಳಿದರೂ ನಿನ್ನ ತಂಗಿಯನ್ನು ನನಗೊಪ್ಪಿಸದೆ ಆ ರಾಮಜ್ಜನ ಮನೆ ಸೊಸೆಯಾಗಿ ಕಳಿಸಲು ಯತ್ನಿಸುವೆ. ಹಕ್ಕಿಗಿನ್ನು ರೆಕ್ಕೆ ಬಲತಿಲ್ಲವೆಂದು ನಾನು ಇಲ್ಲಿವರೆಗೆ ತೊಡೆ ಹಾಕಿದ್ದೆ. ಆದರೆ ಆ ಹಕ್ಕಿ ಹಾರಿ ಹೋಗಲು ನೀನೇ ಕಾರಣ. ಹಾರಿ ಹೋಗಿ ಬೇರೊಂದೇ ಗೂಡು ಸೇರ್ತದೆ ಎಂದು ನಾನು ಊಹಿಸಿರಲಿಲ್ಲ. ಏ ಲತಾ, ನಿನ್ನ ಯೌವನ ನನ್ನನ್ನು ಹಗಲಿರುಳು ಕಾಡುತ್ತದೆ. ನಾನು ಬಯಸಿದ ಹಕ್ಕಿ ನನ್ನ ಕೈ ಸೇರುವರೆಗೂ ನನಗೆ ಊಟ ನಿದ್ರೆನೇ ಸೇರುವುದಿಲ್ಲ. ಲತಾಳಿಗೆ ಹಣ ತೋರಿಸಿ ಏನಾದರೂ ಮಾಡಿ ನನ್ನ ಆಸೆಯನ್ನು ಪೂರೈಸಿಕೊಳ್ಳಲೇಬೇಕು. ಒಮ್ಮೆ ಕಣ್ಣಿಟ್ಟ ಹುಡುಗಿಯನ್ನು ಕೆಣಕದ ಬಿಡಲಾರ ಈ ಧರ್ಮೇಂದ್ರ.
1 2 3 4 5 6 7 8 ಹುಡುಗ್ಯಾರು ಹಾಡ ಹಾಡತಾರ. 1 2 3 4 5 6 7 8 ಹುಡುಗ್ಯಾರು ಹಾಡ ಹಾಡತಾರ. ಸಣ್ಣ ಗಾಡಿ ಹಾರನ ಕೇಳಿ ಸಣ್ಣಕ ಮೈ ಕೈಯ ಕುಣಿಸತಾರ. ಸಣ್ಣ ಗಾಡಿ ಹಾರನ ಕೇಳಿ ಸಣ್ಣಕ ಮೈ ಕೈ ಕುಣಿಸತಾರ.
1 2 3 4 5 6 7 8 ಹುಡುಗ್ಯಾರು ಹಾಡ ಹಾಡತಾರ, ಹುಡುಗ್ಯಾರು ಹಾಡ ಹಾಡತಾರ, ಹುಡುಗ್ಯಾರು ಹಾಡ ಹಾಡತಾರ.
ಪ್ಲಾಸ್ಟಿಕ್ ರಿಪೇರಿ, ಕೊಡ ರಿಪೇರಿ, ಬಕೀಟ್ ರಿಪೇರಿ ರೇ, ಬಕೀಟ್ ರಿಪೇರಿ. ಛೇ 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 ಛೇ. ಈ ಹಾಳಾದ ಬಿಸಿಲಾಗ ಸುತ್ತಿ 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 ಸಾಕು ಬೇಕಾಗಿ ಹೋಯ್ತ್ರಿ. ಆ ಡಿಲ್ಲಿಯಿಂದ ಈ ಹಳ್ಳಿವರೆಗೂ ಸುತ್ತಾಡ್ಕೊಂಡು ಬಂದ್ರು ಒಂದು ಗಿರಾಕಿನಾರ ಕೈ ಬೀಸ್ ಕರಿಯೋವಿಲ್ರಿ. ಆ ಗೋವಾದ ಗಿರಾಕಿಗಳು ಕೂಟ ಒಟ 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 ಅಂದ ಬೋರಾಗಿ ಈ ಕರ್ನಾಟಕದೊಳಗೆ ಎಮ್ಮಿಗ್ನೂರಿಗೆ ಬೆಳಗ್ಗೆನ ಬಂದಿಳಿದೇವ್ರಿ. ಬೆಳಗ್ಗಿಂದ 4 ರೌಂಡ್ ಊರು ಸುತ್ತ ಹರಿದ್ರು ಒಬ್ರಾರ ಕೈ ಬೀಸ್ ಕರಿಯೋದಿಲ್ರಿ, ಕಣ್ಣೆತ್ತಿ ಸಹಿತ ನೋಡೋವಿಲ್ಲ. ಹಿಂಗಾದ್ರ ನಮ್ದು ದಂಧೆ ಹೆಂಗ್ ನಡಿಬೇಕು ಅಂತೇನಿ. ಏರ್ಲಿ ಆತಾತ ಮುಂದಕ್ಕೆ ಹೋಗೋಣ, ಯಾವರ ಗಿರಾಕಿಗಳು ಸಿಗ್ತಾವೇನ. ಪ್ಲಾಸ್ಟಿಕ್ ರಿಪೇರಿ.
ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ. ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಏ ಬಸ್ಸು ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಹುಬ್ಬಳ್ಳಿ ಸೀರೆ ಹುಬ್ಬಳ್ಳಿ ಲಂಗ ತೊಟ್ಟ ಡೌಲ ಮಾಡ್ತಿದ್ದಿ, ಗಗರಿ ಕಟ್ಟಿ ಒಳಗ ಕೆಂಪ ಲಂಗ ತೊಟ್ಟಿದ್ದಿ. ಹುಬ್ಬಳ್ಳಿ ಲಂಗ ಉಟ್ಟ ಡೌಲ ಮಾಡ್ತಿದ್ದಿ, ಗಗರಿ ಕಟ್ಟಿ ಒಳಗ ಕೆಂಪ ಲಂಗ ತೊಟ್ಟಿದ್ದಿ. ಲಂಗ ಹಾಕಲೇಸ ಹಚ್ಚಿ ಸೀರೆ ಗ್ಯಾಸ ಹಚ್ಚಿ, ಲಂಗ ಹಾಕಲೇಸ ಹಚ್ಚಿ ಸೀರಿಗೆ ಗ್ಯಾಸ ಹಚ್ಚಿ, ನೋಡ ಹುಡುಗಿ ಬುರ್ಕ ಬುರ್ಕ ಹಾ ಹಾ ಹಾ. ಹುಬ್ಬಳ್ಳಿ ಹುಬ್ಬಳ್ಳಿ ಲಂಗ ತೊಟ್ಟ ಡೌಲ ಮಾಡ್ತಿದ್ದಿ, ಕಟ್ಟಿ ಒಳಗ ಕೆಂಪ ಲಂಗ ತೊಟ್ಟಿದಿ. ಹುಬ್ಬಳ್ಳಿ ಲಂಗ ತೊಟ್ಟ ಡೌಲ ಮಾಡ್ತಿದ್ದಿ, ಗಗರಿ ಕಟ್ಟಿ ಒಳಗ ಕೆಂಪ ಲಂಗ ತೊಟ್ಟಿದಿ, ಕೆಂಪ ಲಂಗ ತೊಟ್ಟಿದಿ.
ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲ ಬಂದು ದಾರ ಕಟ್ಟಾನೋ, ನಮ್ಮ ನಾಟಕ ಹುಡುಗ ಕಾಲ ಬಂದು ದಾರ ಕಟ್ಟಾನೋ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಬರ್ತನಂದ ಹುಡುಗಿ ನೀ ಯಾಕ ಬರಲಿಲ್ಲ, ಬರ್ತನಂದ ಹುಡುಗಿ ನೀ ಯಾಕ ಬರಲಿಲ್ಲ, ಹೋಗ ನಡಿ ಹೋಗ ನಡಿ ಹೋಗ ನಡಿ ಹೋಗ ನಡಿ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜೆಗೆ ಬಾ ಅಂತ ಸಂಜೆಗ ಬಿಟ್ಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನನಗ ಮಾಡ್ತಾಳ ಟಾಟ, ಮಾಡ್ತಾಳ ಟಾಟ.
ಇದು ಗಿಡ್ಡಿ ಎಲ್ಲ ಉದ್ದಿ ಆದ್ರೂ ಮಾಸ್ತರ್ ಸಾಕಂದ್ರ ಮುಂದುವರ್ಸಣ. ರಿಪೇರಿ ಅವನ ಆವಾಗ್ಲಿಂದ ಒಂದಾ ಸಮಯ ಒದ್ರಾಕತ್ತೀನಿ, ಹೊಂಡ ಬಿಟ್ಟೆ ಅಲ್ಲ, ಒದ್ರಿದ ಕಿವಿ ಕಿವಿ ಕೇಳಿಸ್ತಾವಿಲ್ಲ ನಿನಗ. ಅದಿರ್ಲಿ, ನೀ ಯಾಕೆ ಇಲ್ಲಿ ಬಂದಿ?
ಮಾಡಾಕ ಬಂದೇನಿ,
ಮಾಡಕ್ ಬಂದಿ? ಏನ್ ಮಾಡಕ್ ಬಂದಿಯಾ?
ರಿಪೇರಿ ಮಾಡಾಕ ಬಂದೇನಿ.
ಯಾಕಲೆ ನಾನು ನೋಡಕತ್ತೀನಿ ಆವಾಗ್ಲಿಂದ ದಾರ್ಯಾಗ ಒಂಟಿ ಹೆಣ್ಣು ಸಿಕ್ಕಾಳ ಅಂತಂದ ಹಂಗ ಬಾಯಿ ಬಂದಂಗ ಮಾತಾಡಕತ್ತಿ. ಜಾಕಿ ಎತ್ತಿ ತಲೆಗೆ ಹಾಕಿದ್ನಿ ಅಂದ್ರ ಮಗನ ಒಂದ ಸಲ ಹಾರ ಬಿಡ್ಬೇಕ, ಹುಷಾರ.
ಏ ನಾ ಹಾಗನ್ಲಿ ಮೇಡಮ್, ತೋಡ ಕೊಡಪಾನ್ ರಿಪೇರಿ ಮಾಡಾಕ ಬಂದೇನಿ.
ಮತ್ತ
ಬೇಕಿದ್ರ ನಿಮ್ದು ಇದ್ರ ಹೇಳ್ರಲ್ಲ, ಮಾಡಿ ಮುಗಿಸಿ ಬಿಡ್ತೀನಿ.
ಹೆಂಗೇನ ನೀನು ಮಾಡಕ್ ಬಂದಿ ಮಾಡಕ್ ಬಂದಿ ಅಂತ ನಾ ಬ್ಯಾರೆ ಏನೋ ತಿಳ್ಕೊಂಡಿದ್ದೆ, ಅದಿರ್ಲಿ ಎಲ್ಲಾ ತರದ್ದು ಮಾಡ್ತಿ ಏನು?
ನೀವ್ ಏನೇನು ಮಾಡುವಂತೀರ ಅದನ್ನೆಲ್ಲದನ್ನು ಮಾಡೋರ ನಾವ. ಯಾಕ ಮಾಡೋದ ನಮ್ ಡ್ಯೂಟಿ. ನೀನ ಹೆಂಗೆಂಗ ಹೆಂಗೆಂಗ ಮಾಡಂತೀಯ, ನಾನು ಹಂಗಂಗ ಹಂಗಂಗ ಮಾಡ್ತೇನೆ. ಅಂದಂಗ ನಿಮ್ದು ಒಂದೈತ ಎರಡು ಅದಾವ?
ನನ್ನ ಹತ್ರ ಒಂದ ಐತಿ.
ಯಾಕ ಇನ್ನೊಂದು ಇಲ್ಲ?
ಇಲ್ಲ, ಒಂದೊಂದ ಪೀಸ್ ಒಂದ ಐತಿ. ಯಾಕಂದ್ರ ಹೇಳಿ, ನಮ್ಮ ತಾತನ ಕಾಲದಾಗ ನಮ್ಮ ಅಜ್ಜಿ ಒಂದ ಇಟ್ಕೊಂಡಿದ್ಲು, ಇನ್ನ ನಮ್ಮ ಅಪ್ಪನ ಕಾಲದಾಗ ನಮ್ಮವ್ವ ಒಂದ ಇಟ್ಕೊಂಡಿದ್ಲು, ಇನ್ನ ನಂದ ಕಾಲ ಬಂದೈತಿ, ಇರಾಕಿ ಒಬ್ಬಕ್ಕೆ ಒಂಟಿ, ಅದಕ್ಕ ಒಂದ ಇಟ್ಕೊಂಡಿನಿ.
ಹೇಳ.
ಅದಿರ್ಲಿ, ಯಾಕ ಬಾಳ ಚೆಕಿಂಗ್ ಆಫೀಸರ್ ತರ ಬಾಳ ಚೆಕಿಂಗ್ ಮಾಡಕತ್ತಿಯಲ್ಲ ಯಾಕಂದೆ?
ಯಾಕಂದ್ರ ಮೊದಲು ನಿಮ್ದು ಮಾಡಿ ಮುಗಿಸಿಬಿಡ್ತೇನೆ. ಯಾಕ ಆ ಮುಂದಿನ ಗಿರಾಕಿಗಳು ಏ ಮವ ನಂದು ಮಾಡ, ಏ ಮವ ನಂದು ಮಾಡ ಅಂತ ಮೈ ಮ್ಯಾಲ ಬೀಳಾಕ್ ಬರ್ತಾರ.
ಅಂದ್ರ ಸೊಸೆ ಅಂದ್ರ ಬಾಳ ಅದಾರ ಊರಾಗ.
ಆತು ಬಿಡ, ಅಷ್ಟ ನೀಟಾಗಿ ಮಾಡ್ತಿ ಅಂದಂಗಾತು.
ಹೇ, ನಾವು ಒಂದು ಸರಿ ಮಾಡಿದ್ವಿ ಅಂದ್ರೆ 9 ತಿಂಗಳು ಸೋರಿರ್ಬಾರ್ದ, ಹಂಗ ಗ್ಯಾರಂಟಿ ಕೊಡೋ ಮಗ ನಾನ. ಒಂದ್ ವೇಳೆ ಏನಾರ ಆಗಿ ಮತ್ತೆ ರಿಪೇರಿ ಬಂದೈತಿ ಅಂದ್ರ ಯಾವಾಗ ಬರ್ತಾನೋ ಯಾವಾಗ ಬರ್ತಾನೋ ಅಂತ ಕಾಯ್ತಾ ಕುಂತಿರ್ಬೇಕ.
ಇವ ಯಾವ 9 ತಿಂಗಳ ಬಗ್ಗೆ ಹೇಳದ? ಹೋಗ್ಲಿ ಬಿಡು, ಈಗ ಬೇಡ ಅದ್ರ ಕಡೆ.
ಅದರಿ
ಅದಿರ್ಲಿ, ಮಾಡಕ್ಕ ಎಷ್ಟು ಚಾರ್ಜ್ ತಗೋತಿ?
ನಾವು ಮಾಲಿನ ಮ್ಯಾಲ ತಗೊಂತೇವ್ರಿ. ಒಂದು ಒರಿಜಿನಲ್ ಮಾಲ್ ಇತ್ತು ಒಂದ್ 50 ರೂಪಾಯಿ ಕಡಿಮೆ ತಗೊಂತೇವಿ.
ಹಾ
ಮಾಲ್ ಅದ್ರಾಗ ಸ್ವಲ್ಪ ಹಳೇದಾಗಿತ್ತು 100ಕ್ಕೆ 100 ತಗೊಂತೇವಿ. ಅದ್ರಾಗನ್ರಿ ಸೈಜ್ ಸಣ್ಣವು ಇರ್ತಾವ, ದೊಡ್ಡವು ಇರ್ತಾವ.
ಅಂದ್ರ
ಅಂದ್ರ ಈ ಪ್ಯಾಚ್ ಆದ್ಮೇಲೆ ಕೆಲವ್ರು ಹಂಗ ಹಿಂದೆಲ್ಲ ಬಳಸಾಕ ಚಾಲು ಮಾಡಿಬಿಡ್ತಾರ, ಇನ್ನು ಕೆಲವ್ರ ಹಂಗ ಪೆಂಡಿಂಗ್ ಮುಚ್ಚಿಟ್ಕೊಂತಾರ. ಅಂದ್ರ ನೀವೆಂದಾದ್ರು ಬಳಸಿದ್ದೀರಾ?
ಛೇ ಇಲ್ಲಪ್ಪ, ನಮ್ದು ಹಂಗ ಐತಿ.
ಯಾಕೆ ಹಂಗ ಇಟ್ಕೊಂಡಿರಿ? ಯಾಕೆ ಯಾರು ಸಿಗ್ಲಿಲ್ಲೇನ ರಿಪೇರಿ ಮಾಡೋರು?
ಯಾಕಂದ್ರ ಇಲ್ಲಿವರೆಗೂ ನಮ್ದು ರಿಪೇರಿಗ ಬಂದಿಲ್ಲ, ಇದ ಒಂದು ವರ್ಷದಿಂದ ಬಂದೈತಿ.
ಹಂಗಾದ್ರೆ ನಿಮ್ದು ಪ್ಯೂರ್ ಆದ ಮಾಲ್ ಅನ್ರಿ.
100% ಗ್ಯಾರಂಟಿ.
ನಾನು ಆ ಗೋವಾ ಬಿಟ್ಟು ಎಮ್ಮಿಗನೂರಿಗೆ ಬಂದಿದ್ದಕ್ಕೆ ಸಾರ್ಥಕ ತಿಳ್ರಿ.
ಯಾಕ ಇಡೀ ಆ ಊರೊಳಗ ಇಂಥ ಮಾಲ ಇರ್ಲಿಲ್ಲ?
ಈಗ 3 ವರ್ಷದಿಂದ ಹುಡುಕ್ತಾ ಇದ್ದೆ, ಒಂದೂ ಸಿಗಲಿಲ್ಲ.
ಅಂತ ಮಾಲ ಯಾಕೆ ಹುಡ್ಕಕತ್ತಿದ್ಯ?
ಯಾಕಂದ್ರ ಆ ಮಾಲು ನೋಡೋದಕ್ಕೆ ಚಂದವಾಗೇ ಇರ್ಬೇಕು, ಮಾಡೋದಕ್ಕೆ ಅಂದವಾಗೇ ಇರ್ಬೇಕ. ಒಳ್ಳೆ ಮಾಲು ಮಾಡಿದ್ರ ನಮ್ಮ ಮನ್ಸಿಗೂ ತೃಪ್ತಿ ಆಗ್ತೈತೆ. ಹಂಗ ಒಂದ್ 50% ನಮ್ದ ಹೆಚ್ಚಿಗೆ ಹೋಗ್ತೈತೆ.
ಅರೇ ನಿಂದೇನ್ ಹೋಕೈತಿ ಗಂಟ
ಇದು ಒಳ್ಳೆ ಬೇಷ ಆಯ್ತಲ್ಲ. ಇದನ್ ಕಾಸಾಕ ಇದ್ಲ 50% ಹೋಗ್ತೈತೆ, ಮತ್ತ ಅದು ಹೋಗ್ತೈತೆ.
ಹೇಳಲ್ಲ.
ವರ್ಷದಿಂದ ಒಂದು ಸರಿನೂ ರಿಪೇರಿ ಮಾಡ್ಸಿಲ್ಲ ಅಂದ ಮ್ಯಾಲ ನಿಮ್ಮಂತವ್ರು ನಾನು ಎಲ್ಲೂ ಕಂಡಿಲ್ ಬಿಡ್ರಿ.
ಅಂದ್ರ ಇಂಥ ಪ್ಯಾರಿಸ್ನಾಗ ಯಾರು ಇರ್ಲೇ ಇಲ್ಲೇನ?
ಇದ್ರು ನಿಮ್ಮಂಗ ಯಾರು ಮುಚ್ಚಿಟ್ಕೊಂಡಿಲ್ರಿ.
ಯಾಕ?
ಯಾಕಂದ್ರ ಅದ್ ಯಾವಾಗ ಪ್ಯಾಚ್ ಆಕೈತೋ, ಯಾವಾಗ ರಿಪೇರಿ ಮಾಡ್ಸೇನೋ, ಯಾವಾಗ ಹೊತ್ಕೊಂಡು ಹೋದೇನೋ, ಯಾವಾಗ ಎತ್ ಇಳಿಸೇನೋ ಅಂತಿರ್ತಾರ. ಅಂದಂಗ ನಿಮ್ದು ಸಣ್ಣದೈತ ದೊಡ್ಡದೈತ?
ನಂದ್ ಈ ಕಡೆ ಸಣ್ಣದೂನು ಇಲ್ಲ, ಈ ಕಡೆ ದೊಡ್ಡದೂನು ಇಲ್ಲ, ಎಲ್ಲ ಸರಿ ಸಮ ಐತಿ. ತೋರಿಸ್ಲೇನ?
ಹಂಗ ಮುಚ್ಚಿಟ್ಕೊಂಡ್ರ ನಮ್ಮಂತವ್ರು ಹೆಂಗ್ ನೋಡಕಾಕೈತಿ? ತೋರ್ಸಲ್ಲ ತಂದ
ಅಯ್ಯ, ನೀನ್ ನೋಡ್ತಿ ಅಂದ್ರ ಈಗ ಹೋಗಿ ತಗೊಂಡ್ ಬರ್ತೀನಿ. ನಿನ್ನರ ಇಲ್ಲಾಗ ಇದೆಯೇನು? ತಗ ತಗ ನೋಡು,
ಜೋರಾಗಿ ಹೇಳ.
ಜೋರ ಮತ್ತ ಬಾಳ ಪ್ಯೂರ್ ಪೀಸ್ ಅದು.
ನೀವು ಹೇಳಿದಂಗ ನಿಮ್ದು ತೂ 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 ಸಣ್ಣದಾಗೆ ಐತೆ.
ಆ 18 ವರ್ಷದಿಂದ ಒಟ್ಟ
ಸಣ್ಣದಾಗಿದ್ರು ಈ ಇಂಡಿಯಾ ದಾಟಿ ಪಾಕಿಸ್ತಾನನ ಕಾಣಕತ್ತೈತ್ರಿ ಇದ್ರಾಗ. ಅಂದಂಗ ಇದನ್ನ ಯಾರು ರಿಪೇರಿ ಮಾಡಿಲ್ಲ ಅಂದಂಗ ಕಾಣ್ತೈತಿ.
18 ವರ್ಷದಿಂದ ಯಾರು ರಿಪೇರಿ ಮಾಡೋದಲ್ಲ, ಅದು ಬಂದೇ ಇಲ್ಲ. ಈಗ ನಿನ್ನ ಕೈಯಾಗ ಕೊಟ್ಟೇನಿ, ಏನು ಮಾಡ್ತೀನಿ ನೋಡು ಮರ್ರಯ್ಯ ರಿಪೇರಿನ.
ಅದು ಪ್ಯಾಸ್ ಆಗಿ 18 ವರ್ಷ ಆತು, ಇನ್ ಶೋರೂಮಿಂದ ರಿಲೀಸ್ ಆಗಿ 18 ವರ್ಷ ಆತು.
ಏನು ತಯಾರು ಮಾಡ್ಕೊಂಡು ಹೊಡಿಬೇಕಂತ ಮಾಡಿ ನೀನೀಗ?
ಏನಿಲ್ಲ, ಕೇಳಿದೆ ಅಷ್ಟ.
ಮಾಡಿಕೊಡ ಜಲ್ದಿ ಜಲ್ದಿ.
ಸರಿ ಸರಿ, ನೀವು ಒಳಗೆ ಹೋಗಿ ಎಲ್ಲ ರೆಡಿ ಮಾಡ್ಕೊಳ್ರಿ, ನಾ ಮಾಡಿ ಮುಗಿಸ್ತಂದ್ಲ.
ಇಲ್ಲ ಇಲ್ಲ, ನಮ್ದು ರಿಪೇರಿ ಮಾಡೋ ಮುಂದೆ ನಾವ್ ಇಲ್ಲೇ ನಿಂತ ನೋಡು.
ಹಂಗ ಇಲ್ಲೇ ನಿತ್ರ ಸರಿ ಅದಲ್ರಿ, ಒಳಗೆ ಹೋಗಿ ಸರಿ ಮಾಡ್ಕೊಂಡ್ರಿ ನೀವೆಲ್ಲ, ನಾ ರಿಪೇರಿ ಮಾಡ್ತೇನೆ.
ರಿಪೇರಿ ಮಾಡ್ಕೊಡ್ತೀಯಾ? ಹಂಗಾರ ರಿಪೇರಿ ಮಾಡ್ತೀಯಾ?
ಮಾಡ್ತೇನೆ ಅಂದ್ರೆ
ಬೇಗ ಮಾಡ್ಬೇಕು.
ಮಾಡ್ತೇನೆ, ನನ್ನ ಕೈಯಾಗ ಕೊಟ್ಟಿ ಅಂದ ಬಿಟ್ಟೇನ ನಾನು.
ನಾ ಹೋಗ್ಲಾ?
ಹ್ಞೂ ರೆಡಿ ಮಾಡ್ತೆ, ತಗೊಳ್ರಿ.
ಆತಾ
ಹಾಂ ಆಯ್ತು ತಗೊಳ್ರಿ.
ಮಾರಯ್ಯ, ಎಷ್ಟು ದೊಡ್ಡದಾಗ ಕಾಣಕತ್ತೈತ ನಂದು.
ಮತ್ತು ಒಂದ್ಸರಿ ಆಗೈತದ, ಆಗಕ್ಕ ಬೇಕ.
ಇಷ್ಟು ಚಂದ ದೊಡ್ಡದಾಗ ಮಾಡಿ, ಆದ್ರ ಇದಕ್ಕ ಎಷ್ಟು ಕೊಡ್ಬೇಕು?
ನಿಮಗೆ ತಿಳಿದಷ್ಟು ಕೊಡ್ರಿ.
ಯಾಕ ನಾನ ಯಾಕೆ ನಿನಗ ತಿಳಿದಷ್ಟು ಕೊಡ್ಬೇಕು?
ಯಾಕಂದ್ರ ನಿನ್ ಕಂಡ್ರ ನನಗ ತುಂಬಾ ಪ್ರೀತಿ.
ಬಾಳ ಬಾಳ ಮಾತಾಡಕತ್ತಿ ಮಾರಯ್ಯ. ಅಂದಂಗ ನಿನ್ನ ಹೆಸರು ಏನು?
ಸಂಗ ಅಂತ
ಮತ್ತೆ ನನ್ನ ಹೆಸರು
ಹೇಳಲ್ಲ, ಹೇಳ.
ಹೇಳ? ನನಗೆಲ್ಲಾರು ಪ್ರೀತಿಯಿಂದ ಸಂಗು ಅಂತ.
ನಿನಗ ಸಂಗು ಅಂತಾರ ಪ್ರೀತಿಯಿಂದ ಎಲ್ಲರೂ.
ನೀ ಬೇಕಾರ ಸಂಗೀ ಅಂತ ಕರಿ.
ಹಂಗ ಅನ್ನು ಮತ್ತ ನಾನು ಅದ ಇಟ್ಟರ್ ಯಾರಪ್ಪ ಈಕಿ ಹೆಸರ ಅಂತ ಹುಡುಕಿ ಅಂತ ಹೊಂಟಿದ್ನ್ಯಾನ.
ಯಾಕ ನಮ್ಮಪ್ಪ ಇಟ್ಟಿದ್ದು ಬರ್ತೀಯನ?
ಬ್ಯಾಡ ಹೋಲಿ, ನಿನ್ ಕಂಡ್ರೆ ನನಗ ತುಂಬಾ ಪ್ರೀತಿ.
ನನ ಕಂಡ್ರ ಯಾಕೋ?
ಯಾಕೆ ಏನೋ ಗೊತ್ತಿಲ್ಲ, ಒಂದು ಸಲ ಸರಿ ಮಾಡಿದ್ವಲ್ಲ ಅದಕ್ಕೆ.
ಸರಿ ಮಾಡಿದ ಮೇಲೆ ನಾನು ನೋಡಿದ್ಮೇಲೆ ಹಂಗ ಅನಸ್ತೈತಿ. ಅಲ್ಲ, ನನ್ನ ಮ್ಯಾಲ ನಿನಗ ಪ್ರೀತಿ ಅಂತಿ, ಮತ್ತ ನಾನ್ ನಿನಗ ಕೊಡಕ ಬೇಕೇನು ರೊಕ್ಕ?
ಹೇ ಚಿನ್ನ, ನೀ ಕೊಟ್ರು ಮಾಡ್ತೀನಿ, ಬಿಟ್ರು ಮಾಡ್ತೀನಿ.
ಹಂಗ್ಯಾಕ್ ಹಿಡ್ಕೊಂಡಿ ಆ ಕೈನ?
ಯಾಕೆ?
ಬಿಡ, ನೀ ಹಿಂಗ್ ಹಿಡ್ಕೊಳಕತ್ರ ನನ್ಗ ನಾಚಿಕೆ ಆಕೈತಿ.
ಅಯ್ಯೋ, ನಿಂಗ್ ನಾಚ್ಕೊಂಡು ಹೊತ್ಕೊಂಡು ಹೋಗ್ಲೇನೋ ಅನ್ಸುತ್ತ.
ಬಿಟ್ರೆ ಹೊತ್ಕೊಂಡ್ ಹೋಗವನ ಬಿಡ, ಹೋಲಿ ಬಿಡ. ಈಗೇನೀಗ ನೀನ್ ಇಷ್ಟು ಪ್ರೀತಿ ಮಾಡಿದ್ಮೇಲೆ ನಾ ರೊಕ್ಕ ಕೊಡಕ್ ಹೋಗ್ಬೇಕೇನ?
ನಾ ಹೇಳಿದ್ನಲ್ಲ, ನೀ ಕೊಟ್ರು ಮಾಡ್ತೀನಿ ಬಿಟ್ರು ಮಾಡ್ತೀನಿ ಏನ್ ಮತ್ತೊಮ್ಮೆ ಹೇಳ ಇದನ್ನ?
ಮತ್ ಮತ್ತೊಮ್ಮೆ ಹೇಳಿದ್ರೆ ಸಮಾಧಾನ ಆಕೇತಿ. ಹಂಗಾರ ಹಂಗ ಹೋಗ್ಲೆ ನಾನು?
ಹೋಗಲ್ಲ. ಹಂಗ ಏನು ಹೊಕ್ಕಿದಿ, ಕುಂತ ಮಂದ್ಯಾಗ ಒಂದ ಸಾಂಗ್ ಒಗದ್ ಹೋಗ.
ಇರೋದು ಬೇಡ. ಮತ್ತ ನೀ ಹೇಳಲಿಲ್ಲ ಅಂದ್ರೆ ನಾ ಹ್ಯಾಂಗ ಹೋಗಿಲಿ ಹೇಳ? ಹೊಡೆ ಒಂದು ಪ್ರೇಮ ಗೀತೆನಾ.
ಹುಬ್ಬಳ್ಳಿ ಹುಡುಗಿ ನಿನ್ನ ಮೈಯ ಮಾಟ ಅಪ್ಪಿಕೊಂಡ ನೋಡಲೇನ ಕಲ್ಲ ಕಚ್ಚಿ ಬಾಬಾರೆ ನನ್ನ ಹುಬ್ಬಳ್ಳಿ ಹುಡುಗಿ ಬಾಬಾರೆ ನನ್ನ ಹುಬ್ಬಳ್ಳಿ ಹುಡುಗಿ. ಜೇನಿನ ತುಪ್ಪದಂಗ ನಿನ್ನ ಪ್ರೀತಿ ಅಪ್ಪಿಕೊಂಡ ನೋಡಲೇನ ಗಲ್ಲ ಕಚ್ಚಿ. ಜೇನಿನ ತುಪ್ಪದಂಗ ನಿನ್ನ ಪ್ರೀತಿ ಅಪ್ಪಿಕೊಂಡ ನೋಡಲೇನ ಗಲ್ಲ ಕಚ್ಚಿ. ಬಾಬಾರೆ ನನ್ನ ಕೈ ಹಿಡಿಯ ಬಾ, ಬಾಬಾರೆ ನನ್ನ ಕೈ ಹಿಡಿಯ ಬಾ. ಜೇನಿನ ತುಪ್ಪದಂಗ ನಿನ್ನ ಪ್ರೀತಿ ಅಪ್ಪಿಕೊಂಡ ನೋಡಲೇನ ಕಲ್ಲ ಕಚ್ಚಿ. ಜೇನಿನ ತುಪ್ಪದಂಗ ನಿನ್ನ ಪ್ರೀತಿ ಅಪ್ಪಿಕೊಂಡ ನೋಡಲೇನ ಕಲ್ಲ ಕಚ್ಚಿ. ನಿನ್ನೆ ರಾತ್ರಿ ನೀ ನನ್ನ ಕನಸಿನಾಗ ಅಪ್ಪಿ ಮುನ್ನ ನಿನಗ ಕೊಡುವಾಗ, ನಿನ್ನೆ ರಾತ್ರಿ ನೀ ನನ್ನ ಕನಸಿನಾಗ ಅಪ್ಪಿ ಮುನ್ನ ಕೊಡುವಾಗ ಎದರಾತು ಆಗ ನೋಡಿದರೆ ಯಾರೂ ಇಲ್ಲ, ಎದರಾತು ಆಗ ನೋಡಿದರೆ ಯಾರೂ ಇಲ್ಲ. ಈ ನಿನ್ನ ಗಲ್ಲಕ್ಕೆ ಸಿಹಿ ಮುತ್ತನು, ಈ ನಿನ್ನ ಗಲ್ಲಕ್ಕೆ ಸಿಹಿ ಮುತ್ತನು. ತೇನಿನ ತುಪ್ಪದಂಗ ನಿನ್ನ ಪ್ರೀತಿ ಅಪ್ಪಿಕೊಂಡ ನೋಡಲೇನ ಗಲ್ಲ ಕಚ್ಚಿ, ತೇನಿನ ತುಪ್ಪದಂಗ ನಿನ್ನ ಪ್ರೀತಿ ಅಪ್ಪಿಕೊಂಡ ನೋಡಲೇನ ಗಲ್ಲ ಕಚ್ಚಿ.
ಆಗದೇನು ಪೂರ್ತಿ ಆಗೇ ಬಿಟ್ಟೈತಿ. ಆಯ್ತಾ ಆತ, ಆಯ್ತಾ ಆತ. ನಂದಂದ್ರು ಬೆಳಗತನ ಇಲ್ಲಿ ನಿಂತ್ರು ಆಗಂಗಿಲ್ಲ. ನಡಿ ಹಂಗಾರೆ.